ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Prajahita Samrakshana Charitable trust ವತಿಯಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದೊಂದಿಗೆ ಕರುನಾಡ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಮತ್ತು ಸಮಾಜದ ವಿವಿಧ ಕ್ಷೇತ್ರದ ಸಾಧಕರನ್ನ ಅಭಿನಂದಿಸಿ ಸುವರ್ಣ ರತ್ನಶ್ರೀ ಅವಾರ್ಡ್ ಎರಡು ಸಾವಿರದ ಇಪ್ಪತ್ನಾಲ್ಕು ಎಂಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವು ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರವೀಂದ್ರ Kalakshetra ದಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಅಜಿತ್ ಜಿ ಗುರೂಜಿ, ಅವಧೂತರು ವೇದಶ್ರೀ ಸತ್ಸಂಗ, ಶ್ರೀ SantoshHegde, ಶ್ರೀ ಚಿನ್ನೇಗೌಡರು, ಶ್ರೀ ವಿಶ್ವನಾಥ್ ಗೌಡ್ರು, ಶ್ರೀ ಗೋವಿಂದರಾಜು ಮತ್ತು ಶ್ರೀಮತಿ ಲಕ್ಷ್ಮೀ ಗೋವಿಂದರಾಜು, ಶ್ರೀಮತಿ ಪೂರ್ಣಿಮಾ ರಾಮ್ಕುಮಾರ್ ಹಾಗೂ ಇನ್ನು ಹಲವಾರು ಗಣ್ಯರು ಆಗಮಿಸಿದರು.
ಅಂತಾದರೂ ಬಾ, ಇಂತಾದರೂ ಬಾ, ಎಂತಾದರೂ ಬಾ ಬಾ ಬಾ. ಬೇಸರವಿರಲು ಸರಿಸುವ ಹೊಸ ಬಾಳ ಉಸಿರಾಗಿ ಬಾ, ಕಡಲಾಗಿ ಬಾನಾಗಿ ಗಿರಿಯಾಗಿ ಕಾನಾಗಿ ತೆರೆದಿದೆ ಮನವು ಬಾ. ಧನ್ಯವಾದಗಳು. ಪ್ರೊಡ್ಯೂಸರ್ ಆದಂಥ ಪದ್ಮನಾಭರಾಜು ಅವರೊಂದಿಗೆ ಸೇರಿ ಆ ಸಂಘವನ್ನು ಕಟ್ಟಿ ಅವರು ಅದಕ್ಕೆ ಜನರಲ್ ಸೆಕ್ರೆಟರಿಯಾಗಿ ಸುಮಾರು ಇಪ್ಪತ್ತೈದು ವರ್ಷಗಳಿಗೂ ಮೀರಿ ಕನ್ನಡ ಚಿತ್ರರಂಗದ ಎಷ್ಟೋ ಕಲಾವಿದರುಗಳಿಗೆ ಪ್ರಶಸ್ತಿಗಳನ್ನು ನೀಡಿ ಅವರ ಅದ್ಭುತವಾದ ಕೆಲಸವನ್ನು ಗುರುತಿಸಿ ಇದೇ ವೇದಿಕೆಯಲ್ಲಿ ಆ ಕಾರ್ಯಕ್ರಮಗಳನ್ನು, ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ರು. ಅದರಲ್ಲೊಮ್ಮೆ ನಾನು ಬಹಳ ಚಿಕ್ಕವಳಾಗಿದ್ದಾಗ ನನಗೆ ಅಣ್ಣ ಅವರನ್ನು ಭೇಟಿಯಾಗುವಂಥ ಒಂದು ಸುಸಂದರ್ಭ ಬಂದಾಗ ಎಷ್ಟು ಸಮಯೋಚಿತವಾದ ಒಂದು ಅವರ ಜ್ಞಾನ ಅಂತಂದರೆ, ಅಣ್ಣ ಅವ್ರದ್ದು ಯಾರು ತಮ್ಮನ್ನು ಕರೆಯಕ್ಕೆ ಬಂದಿದ್ದಾರೆ, ಅವ್ರು ಯಾರು, ಅವ್ರು ಮುಂಚೆ ಭೇಟಿ ಮಾಡಿದರೆ ಆ ಭೇಟಿ ಮಾಡಿದಂಥ ಸನ್ನಿವೇಶ, ಅಲ್ಲಿ ನಡೆದಂಥ ಒಂದು ಘಟನೆ, ಇದೆಲ್ಲವೂ ಅಷ್ಟು ಒಂದು ಅಚ್ಚಾಗಿ ಅವರ ನೆನಪಿನಲ್ಲಿ ಉಳಿತಾ ಇತ್ತು.
ಅಂತಹ ಮಹಾನ್ ವ್ಯಕ್ತಿ ಯಾರಾದಿದ್ರೆ ಅದು ನಮ್ಮ ಸಂತೋಷ್ ಹೆಗ್ಡೆಯವರು. ಇವತ್ತು ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ತಮ್ಮ ಅಮೂಲ್ಯವಾದ ಸಮಯವನ್ನು ಮೀಸಲಾಗಿರಿಸಿ ಈ ಕಾರ್ಯಕ್ರಮ ಬಂದಿದ್ದಾರೆ. ದಯಮಾಡಿ ನಮ್ಮ ವೇದಿಕೆಯ ಮುಖಾಂತರವಾಗಿ ಅವರನ್ನು ಮೊದಲಾಗಿ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಏನಾದರೂ ಹಾಗೂ ಮೊದಲು ನೀ ಮಾನವನಾಗು ಎಂಬ ನಾಣ್ಣುಡಿಗೆ ಬದ್ಧರಾಗಿ, ಹಾಗೆ ಮತ್ತೋರ್ವ ವಿಶೇಷ ವ್ಯಕ್ತಿನ ಇವತ್ತು ನಮ್ಮ ಸಂಸ್ಥೆ ಪರಿಚಯಿಸ್ತಾ ಇದೆ. ಇವರು ಮೂಲತಃ ಬೆಂಗಳೂರಿನವರಾದರೂ ಕೂಡ ತಮ್ಮ ಉದ್ಯಮ ಕ್ಷೇತ್ರದಲ್ಲಿ ಸಾಕಷ್ಟು ಸೇವೆಯನ್ನು ಸಲ್ಲಿಸಿ, ದಯಮಾಡಿ ಗುರುರಾಜ್ ರಾವ್ ಅವರು ವೇದಿಕೆಗೆ ಬಂದು ಒಂದು ಸುಶ್ರಾವ್ಯವಾದಂತಹ ಹಾಡನ್ನು ಹಾಡಬೇಕು. ಖ್ಯಾತ ಸಂಗೀತ ಗಾಯಕರು, ಅವರದೇ ಆದಂತಹ ಒಂದು ತಂಡವನ್ನು ಇವತ್ತು.
ಎನ್ನ ಆರಾಧ್ಯ ಗುರುದೈವ ಸದ್ಗುರು ಭಗವಾನ್ ಪೂಜ್ಯ ಶ್ರೀಧರ ಸ್ವಾಮಿಗಳನ್ನ, ದತ್ತ ಭಗವಾನರನ್ನ, ಅವಧೂತ ಗುರುವರ್ಯ ವೆಂಕಟಾಚಲರನ್ನ ಭಕ್ತಿಯ ಪ್ರಣಾಮವನ್ನು ಸಲ್ಲಿಸ್ತಾ, ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ, ಅದರಲ್ಲೂ ಇವತ್ತಿನ ಸಭೆಯಲ್ಲಿ ನಮ್ಮ ಜೊತೆಗಿರುವಂಥ ಶ್ರೀಯುತ SantoshHegde ಅವರು ಬಹುತೇಕ ನಮ್ಮೆಲ್ಲರಿಗಿಂತ ಅನುಭವದಲ್ಲಿ ಮತ್ತು ವಯಸ್ಸಿನಲ್ಲಿ ಹಿರಿಯರು. ಆದರೆ ನಮ್ಮೆಲ್ಲರ ಜೊತೆಗೂ ಅಷ್ಟೇ ಲವಲವಿಕೆಯಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಅವರೊಳಗಿರುವಂಥ ಕನ್ನಡ ಪ್ರೇಮವನ್ನು ಮೆರೀತಾ ಇದ್ದಾರೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಹಿರಿಯರಿಗೆ ಒಂದು ಪ್ರಣಾಮವನ್ನು ಸಲ್ಲಿಸ್ತಾ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ ನಮಸ್ಕಾರವನ್ನು ತಿಳಿಸ್ತೇನೆ. ಕನ್ನಡ ಅಂದಾಕ್ಷಣ ವೈಯಕ್ತಿಕವಾಗಿ ನಮಗೆ ತುಂಬಾ ಅಭಿಮಾನ. ಕಾರಣ ಏನು ಅಂತಂದ್ರೆ, ನನ್ನ ಮೂಲ ನಿವಾಸ ಇರುವ ಸ್ಥಳದಿಂದ ಕನ್ನಡದ ಮೊದಲ ರಾಜಧಾನಿ ಬನವಾಸಿ ಕೇವಲ ಎಂಟೇ ಕಿಲೋಮೀಟರ್. ಹಾಗಾಗಿ ಕನ್ನಡ ಅಂದ ತಕ್ಷಣ ನಮಗೆ ಎಲ್ಲರಿಗಿಂತಲೂ ಜಾಸ್ತಿ ಒಂದು ಹಕ್ಕಿನ ಅಧಿಕಾರ ಇದೆ ಅಂತ ಅನೇಕ ಬಾರಿ ನಮ್ಗೆ ಅನ್ಸೋದು. ಹಾಗೆ ಇವತ್ತಿನ ಈ ಕಾರ್ಯಕ್ರಮದ ಮೂಲ ಅಂತಂದ್ರೆ ಅದು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು. ರಾಜ್ಕುಮಾರರ ಬಗ್ಗೆ ಗೊತ್ತಿಲ್ಲದಂಥವರು ಬಹುತೇಕ ನಮ್ಮ ದಕ್ಷಿಣ ಭಾರತದಲ್ಲಿ ಯಾರು ಇರ್ಲಿಕ್ಕಿಲ್ಲ, ಉತ್ತರ ಭಾರತದಲ್ಲಿ ಅವರ ಬಗ್ಗೆ ಗೊತ್ತಿದ್ದಂಥವ್ರು ತುಂಬಾ ಜನ ಇರಬಹುದು. ಆದರೆ ನನಗೆ ಅವರ ಅವರ ಜೀವಿತಾವಧಿಯ ಕಾಲದಲ್ಲಿ ಅವರುಗಳೆಲ್ಲ ಇದ್ದಾಗ ಇದ್ದಂಥ ಕನ್ನಡ ಇವತ್ತು ಯಾಕೆ ಈ ತಂಗ್ಲೀಷ್ನ ಕಡೆಗೆ ಕನ್ನಡ ಸಾಗ್ತಾ ಇದೆ ಅನ್ನುವಂಥದ್ದು ಬಹಳ ಬೇಸರದ ವಿಷಯ ನಿಮ್ಮ ಮುಂದೆ ತಿಳಿಸಬೇಕು ಅಂತ ಅನಿಸ್ತಾ ಇದೆ. ನಾನು ಈ ಸಮಾಜವನ್ನ ನನ್ನದೇ ಆದಂಥ ಒಂದು ವಿಭಿನ್ನ ದೃಷ್ಟಿಕೋನದಲ್ಲಿ ನೋಡ್ತೇನೆ. ದಿನ ಬೆಳಗಾದ್ರೆ ಕನ್ನಡ ಪರ ಹೋರಾಟಗಾರರು, ಕನ್ನಡ ಪರ ಚಿಂತಕರು ಕನ್ನಡವನ್ನ ಉಳಿಸಬೇಕು ಅಂತೇಳಿ ತಮ್ಮ ಮನೆ ಮಠ ಸಂಸಾರ ಎಲ್ಲವನ್ನ ಬಿಟ್ಟು ಕನ್ನಡಕ್ಕೋಸ್ಕರ ಬೀದಿಗಿಳಿದು ಹೋರಾಟ ಮಾಡ್ತಾ ಇರುವಂತ ಸ್ಥಳ ಯಾವುದು ಅಂದ್ರೆ ಅದು ಕರುನಾಡು ಅಂತ. ಇದು ಬೇಸರದ ಸಂಗತಿ. ಇವತ್ತು ಕರುನಾಡಿನಲ್ಲಿ ನಮ್ಮದೇ ಸಹೋದರರು ಹೋರಾಟ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂದ್ರೆ ಕನ್ನಡ ಉಳಿಸ್ರಪ್ಪ ಅಂತ. ಯಾರ ಜೊತೆಗೆ ಹೋರಾಟ ಮಾಡ್ತಾ ಇದ್ದಾರೆ? ಒಂದು ಕಡೆ ಬೇರೆಯವರ ದಾಳಿ ಅಂತಂದ್ರೆ ಇನ್ನೊಂದು ಕಡೆ ನಮ್ಮವರೇ ಕನ್ನಡವನ್ನ ಮರೀತಾ ಹೊರಟಿದ್ದಾರೆ. ಇದು ಅತ್ಯಂತ ಬೇಸರದ ಸಂಗತಿ. ರಾಜಕುಮಾರರ ಜನ್ಮದಿನವನ್ನ ನಾವು ಸಾರ್ಥಕವಾಗಿ ಆಚರಿಸಬೇಕು ಅಂತಂದ್ರೆ ಅದರಲ್ಲಿ ಕನ್ನಡಕ್ಕೋಸ್ಕರ ನಾನೇನಾದ್ರೂ ಮಾಡ್ತೀನಿ ಅನ್ನುವಂಥ ಸಂಕಲ್ಪ ಮಾಡಬೇಕು. ನೆರೆದಿರುವಂತಹ ಎಲ್ಲ ಸಭಿಕರಲ್ಲಿ ನನ್ನ ಕಳಕಳಿಯ ಒಂದು ವಿನಂತಿ ಇದೆ. ನಿಮ್ಮ ಮನೆಯ ಮಕ್ಕಳ ಅಥವಾ ನಿಮ್ಮ ಸ್ನೇಹಿತರ ಅಥವಾ ನಿಮ್ಮ ಆತ್ಮೀಯರ ಜನ್ಮದಿನ ಏನಾದರೂ ಬಂದ್ರೆ ದಯಮಾಡಿ ಕೇಕ್ ಕಟ್ ಮಾಡಿಸ್ತಿರೋ ಅಥವಾ ಅವರಿಗೇನಾದ್ರೂ ಉಡುಗೊರೆ ಕೊಡ್ತಿರೋ ಅದು ನಿಮ್ಮ ವೈಯಕ್ತಿಕ ನಿರ್ಧಾರ. ಅದರ ಜೊತೆಗೆ ಅನೇಕಾರು ಸಾಹಿತಿಗಳು ಬರೆದಂತಹ ಅದೆಷ್ಟೋ ಸಾವಿರ ಲಕ್ಷ ಕನ್ನಡ ಪುಸ್ತಕಗಳಿದ್ದಾವೆ. ದಯಮಾಡಿ ಒಂದು ಕನ್ನಡ ಪುಸ್ತಕಗಳನ್ನು ಅವರಿಗೆ ಉಡುಗೊರೆಯಾಗಿ ಕೊಡುವಂತ ಸಂಕಲ್ಪ ಇವತ್ತು ಮಾಡಬೇಕಾದಂತ ಅನಿವಾರ್ಯತೆ ಇದೆ. ನಮ್ಮ ಮನೆ ಮಕ್ಕಳು ಇವತ್ತು ಪುಸ್ತಕವನ್ನ ನೋಡಿದ್ರೆ ಅದನ್ನ ತಲೆದಿಂಬಿಗೆ ಹೋಲಿಸ್ತಾರೆ ಹೊರತಾಗಿ ಅದನ್ನ ಅದ್ಭುತ ಜ್ಞಾನ ಭಂಡಾರ ಅಂತ ಹೋಲಿಸ್ತಾನೆ ಇಲ್ಲ.
ಇದನ್ನು ನೋಡಿ ನೋಡಿ ಕಲಿ ಮಾಡಿ ನೋಡಿ ಎಂಬುದಾಗಿ ಯಾವುದೇ ಸ್ವಾರ್ಥಕ್ಕಾಗಿ ಅಲ್ಲ, ಲಾಭಕ್ಕಾಗಿ ಅಲ್ಲ. ಯಾರಾದರೂ ನಿಮ್ಮಲ್ಲಿ ಸಹಾಯ ಮಾಡೋ ಮನಸ್ಸು ಬಂದ್ರೆ ಅವರ ಕುಟುಂಬಕ್ಕೆ ಮಾಡಬಹುದು. ಪ್ರಿಯ ವೀಕ್ಷಕರೇ, ದಯವಿಟ್ಟು ಎಲ್ಲರೂ ವೇದಿಕೆ ಗುರುಜಿ ವೇದಿಕೆ ಮೇಲೆ ಬರಬೇಕು. ಯಾರು ಕೂಡ ಚೆಕ್ ಕೊಡಬೇಕು. ನಮ್ಮ SantoshHegde ಸರ್ ಅವರು ಗಣ್ಯರೆಲ್ಲ ವೇದಿಕೆ ಮೇಲೆ ನಿಂತು ಅವರು ಕೊಡಬೇಕು ವಿನಂತಿಸ್ಕೊಳ್ತಾ ಇದ್ದೀನಿ. ಅಜಿತ್ ಜಿ ಅವರು, ರಮ್ಯಾ ವಶಿಷ್ಠ ಮೇಡಮ್ ಅವರು, ದಯವಿಟ್ಟು ವಿಶ್ವನಾಥ್ ಗೌಡರವರು, ನಮ್ಮ ಬಾಬಣ್ಣರವರು, ಚಂದ್ರಣ್ಣ ಅವರು,
ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದ ಸರ್. ಏನೋ ಬಡವರಿಗೆ ಸಹಾಯ ಮಾಡಬೇಕು ಅಂದ್ಬಿಟ್ಟು ತಾವು ಕೇಳ್ಕೊತಾ ಇದ್ದೀನಿ ಸರ್. ದಯವಿಟ್ಟು ನೋಡಿ ಸರ್.
ಮಾಡಿ ಯಾರಾದರೂ ಸಹಾಯ ಎಷ್ಟಾದರೂ ಸರಿ, ಹತ್ತು ಇಪ್ಪತ್ತು ಎಷ್ಟು ಸರಿನೋ ಅಷ್ಟು ನಮ್ಮ ಕಡೆಯಿಂದ ಒಂದು ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಅವರಿಗೆ ಒಂದು ಸಹಾಯ.
ಯಾರು ಅನ್ಯತಾ ಭಾವಿಸಬೇಡಿ. ಯಾವುದೇ ಒಂದು ಪ್ರಚಾರಕ್ಕಾಗಿ ಅಲ್ಲ, ಒಂದು ಪ್ರೇರಣೆಗಾಗಿ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಇಷ್ಟು ಜನ ನಾವು ಮಾತಾಡ್ಕೊತಾ ಇದ್ದೀವಿ ಅಂದ್ರೆ ಹೀರೋ ಅಂತಲ್ಲ, ಅವರ ಸರಳ ವ್ಯಕ್ತಿತ್ವ, ಅವರು ಮಾಡಿದಂತ ಸೇವೆ. ಪ್ರಜಾಹಿತ ಸಂರಕ್ಷಕ ಒಂದು ಟ್ರಸ್ಟ್ ಪ್ರತಿಯೊಂದು ವರ್ಷ ಈ ಒಂದು ಕಾರ್ಯಕ್ರಮ ಮಾಡಿ ಅವರಿಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಶುಭವಾಗಲಿ ನಮ್ಮ ಒಂದು ಟ್ರಸ್ಟ್ ಇವರಿಗೂ, ಮಂಜುನಾಥ್ ಅವರಿಗೆ.
ಬಾಲಕರ ಹಾಸ್ಟೆಲ್ಲು ಮತ್ತು ಬಾಲಕಿಯರ ಹಾಸ್ಟೆಲ್ ನಿರ್ಮಿಸಿಕೊಟ್ಟಂಥ ಮಹಾನ್ ಚೇತನ ದಿವಂಗತ ಜೆ ಪಿ ನಾರಾಯಣಸ್ವಾಮಿಯವರ ಸುಪುತ್ರರು, ಸಮಾಜ ಸೇವಕರಾದ ಶ್ರೀಯುತ ಜೆ ಪಿ ಸುಧಾಕರ್ ಅವರೇ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಸಂಘದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಪದಾಧಿಕಾರಿಗಳೇ, ನೆರೆದಿರ್ತಕ್ಕಂಥ ಎಲ್ಲ ತಾಲೂಕುಗಳ ಅಧ್ಯಕ್ಷರುಗಳೇ, ಬಂದಿರತಕ್ಕಂಥ ಎಲ್ಲ ಪ್ರತಿಭಾವಂತ ಬಾಲಕ ಬಾಲಕಿಯರೇ, ಎಲ್ಲ ಜನಾಂಗ ಬಂಧು ಸ್ನೇಹಿತರೆ, ಈ ದಿನ ನಮ್ಮ ಜನಾಂಗದ ಇತಿಹಾಸದಲ್ಲಿ ಜಿಲ್ಲೆಯ ಜಿಲ್ಲೆಗೆ ಒಂದು ಅವಿಸ್ಮರಣೀಯ ದಿನ. ಕಾರಣ, ಎಂದೂ ಕಂಡರಿಯದ ಕೇಳಿರದ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ರ್ಯಾಂಕ್ಗಳು ಬಂದಿದೆ ಬಿಡಿ, ಅಂಥ ಒಂದು ಸ್ಥಾನ.
Sir okay ready sir okay ready hello sir sir okay ready sir okay ready.
Sir, ಒಂಚೂರು ಹಿಂದೆ ಬನ್ನಿ, ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ.
ಪ್ರಶಸ್ತಿ ನೀಡಿ ಪುರಸ್ಕರಿಸುತ್ತಿದೆ.
ಚಾಕ್ಲೇಟ್ ಮುಖಾಂತರವಾಗಿ ಮಹಿಳೆಯರಿಗೆ ಸಂಬಂಧಪಟ್ಟಂತ ಎಲ್ಲ ಸಮಸ್ಯೆಗಳ ನಿವಾರಣೆ ಮಾಡುವಂತಹ ಡಾರ್ಕೋಲೇಟ್ ಚಾಕ್ಲೇಟ್ ಸಂಸ್ಥೆಯ ಸಂಸ್ಥಾಪಕರಂತಹ ಪ್ರಿಯಾಂಕಾ ರವಿ ಅವರು ಕಾರ್ಯಕ್ರಮ ಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲು ಪ್ರಜಾಹಿತ ಸಂಸ್ಥೆ ಹೆಮ್ಮೆ ಪಡುತ್ತದೆ.
ಹೀಗೆ ಮುಂದುವರೆಯಲಿ ಎಂದು ಆಶಿಸುತ್ತಾ ಪ್ರಜಾಹಿತ ಸಂಸ್ಥೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಸಾಲಿನ.
ಶ್ರೀಯುತ ತಿಮ್ಮರಾಜರವರು ಮಾನವ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ.
ಯಾಕೆ ಲೇಟು?
ತುಂಬಾ ಧನ್ಯವಾದ ಹೇಳಬೇಕು ಅಂತ. ನಾನು ಪ್ರತಿ ಒಂದು ಹೆಜ್ಜೆಲೂ ತುಂಬಾ ಸಪೋರ್ಟ್ ಮಾಡ್ದವ್ರು ಅವರು.
ಮತ್ತೆ ನಮ್ಮ ಫ್ರೆಂಡ್ಸ್ ಇರ್ತಾರೆ. ಯಾವುದೇ ಕಾರಣಕ್ಕೂ ನಾವು ಒಬ್ಬರೇ ಇಷ್ಟು ಮಾರ್ಕ್ಸ್ ತೆಗ್ದಿ ಅಂತ.
ನೀವು ಎಲ್ಲೇ ಹೋದ್ರೂ ನಮ್ಮ ಸಂಘ. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯ.
ವಿಚಾರಕ್ಕೆ ಆ ವಿಚಾರಗಳನ್ನ ಮಾಡಿ ಅವ್ರ ಕೈಲಾದಂತ ಸಹಾಯ ಮಾಡಿ ಬಂದಿದ್ದಾರೆ. ಅದಕ್ಕೆ ನೀವು ಯಾರೇ ಎಲ್ಲರೂ ಎಜುಕೇಟೆಡ್ ಆಗೋರು.
ಇಲ್ಲಿ ಯು ಎಸ್ ಎಲ್ ಸಿಯಲ್ಲಿ ಅವನು ಥರ್ಡ್ ರ್ಯಾಂಕ್ ಬಂದಿದ್ದರು.
ಗ್ರೇಸಿ ಶಾಲಿನಿ ಅವರು ಇದೀಗ ಪ್ರಶಸ್ತಿನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಗ್ರೇಸಿ ಶಾಲಿನಿಯವರ ಪರಿಣಾಮವನ್ನು ಹೊಂದಿರತಕ್ಕಂತಹ ಭಾಗ್ಯಶಾಲಿಗಳು ಆರೋಗ್ಯ ಸೇವೆಯಲ್ಲಿ ಇವತ್ತು ತಮ್ಮ ಸಂಗಪ್ಪ ಬಿರಾದಾರ್ ಅವರು ಆಗಮಿಸಿ ಈ ಒಂದು ಪ್ರಶಸ್ತಿ ಸ್ವೀಕರಿಸಬೇಕು ಅಂತ ನಾನು ಸಂಸ್ಥೆಯ ಪರವಾಗಿ ಅವರಲ್ಲಿ.
ನೆಕ್ಸ್ಟ್ ನಮ್ಮ ಆನಂದ್ ದೊನ್ನೆ ಬಿರಿಯಾನಿ ಅವರು.
ಮುಂದೆ ನೋಡಿ, ಮುಂದೆ ನೋಡಿ. Thank you sir.
ಮುಂದಿನ ಪ್ರಶಸ್ತಿ ಪುರಸ್ಕೃತರು ನನ್ನ ಹಿತೈಷಿಗಳು, ನನ್ನ ಸಹೋದರರಾದಂತಹ ಸಹೋದರರ ಶ್ರೀಯುತ ಸಹೋದರರಾದಂತಹ
ನೀವೇ ಎರಡು ನಿಮಿಷ ಮಾತಾಡ್ಬಿಡಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ.
ಒಂದು ಮ- ಮದುವೆ ದಿವಸನೇ ಗುದ್ಲಿ ಪೂಜೆಯನ್ನು ಸುಧಾಕರ್ ಸರ್ ಮಾಡಬೇಕು ಅಂತ ಅವತ್ತಿನಿಂದ ಸ್ಟಾರ್ಟ್ ಆಗೋಗ್ಬಿಡ್ಬೇಕು.
Ma'am ma'am ಒಂಚೂರು ಒಳಗಡೆ ಬಂದರೆ ಅಣ್ಣ ಒಂಚೂರು. ಹಾಂ, ಓಕೆ.
ಅವರು ಚಿತ್ರರಂಗಕ್ಕೆ ಸಲ್ಲಿಸಿದ ಸೇವೆಯನ್ನು ಗುರುತಿಸಿ ಅವರಿಗೆ ಕೂಡ ನಮ್ಮ ಸಂಸ್ಥೆಯಿಂದ.
ಕೊಡಿ ಸರ್, ಕೊಟ್ಬಿಡಿ. ಹಾ, ಅದನ್ನ ಮುಂದೆ ಇಟ್ಕೊಳ್ಳಿ, ಇದನ್ನ ಮುಂದೆ ಇಟ್ಕೊಳ್ಳಮ್ಮ. ಹಾ ಹಾ ಇಲ್ಲಿ ನೋಡಿ ಎಲ್ಲ. ಹಾ, ಓಕೆ ಸರಿ. ನೋಡಿ ನೋಡಿ ಎಲ್ಲ, ಇಲ್ಲಿ ನೋಡಿ, ಮೊಬೈಲ್ ಕಡೆ ಆಮೇಲೆ ನೋಡಿ, ಇಲ್ಲಿ ನೋಡಿ. ಓಕೆ ರೆಡಿ, ಹಾಗೆ ಹಾಗೆ sir. Okay ready
Uma L M, ಅಭಿನೇತ್ರಿ Sushma G, ಮೇಘನಾ S, Sahana V, Puneeth S C, Puneeth S C. ಎಂಬತ್ತೇಳು ಅಂಕಗಳು.
sir, okay ready. Hello sir, sir okay ready sir,
Saubhagya B.
sir okay ready. ಆಗಲ್ಲ, ಬರ್ತೀರಾ ಅರ್ಧ.
ನಂತರ Manoj Kumar L, Brindashree, Shrenika A S, Keerthana L S, Navatej A S, Keerthana L S.
ಬನ್ನಿ. ಪಪ್ಸ್ ಪಪ್ಸ್ ಚೇರ್ ಹಿಂದೆ ಹಾಕೊಳ್ಳಿ ಮೇಡಮ್. ಸರಿ, ಇದಕ್ಕೆ ಸರ್ ಹತ್ರ ಬನ್ನಿ ಸರ್, ಹತ್ರ ನಿಂತ್ಕೊಳ್ಳಿ ಸರ್. ಹಾಗೆ ಹಾಗೆ ಸರ್.
Pallavi P V.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.